ಎಲ್ರಿಗೂ ನಮಸ್ಕಾರ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದ ಆ್ಯಕ್ಚುಲಿ ಐ ಸ್ಟಾರ್ಟ್ ವಿತ್ ಎಕ್ಸ್ಪೀರಿಯನ್ಸ್ ಫಸ್ಟ್ ಟೈಮ್ ಐ ಇಡೀ ಟೀಮ್ ಅಲ್ಲಿ ನಾನು ಫಸ್ಟ್ ಮೀಟ್ ಮಾಡಿದ್ದು ಝೇವಿಯರ್ ಐ ಥಿಂಕ್ ಮಾಡಿ ಟು ಝೇವಿಯರ್ ಐಮ್ ಟು ಮೀಸ್ ಲೈಕ್ ಈ ತರ ಒಂದು ಸಾಂಗ್ ಇದೆ ಮಾಡ್ತಾ ಮಾಡ್ತಾ ಇದ್ದೀವಿ ತುಂಬಾ ಬಿಸಿ ಟ್ರಾವೆಲಿಂಗ್ ಅಲ್ಲಿ ಇದೀನಿ ಐ ವಿಲ್ ನಾಟ್ ಬಿ ಏಬಲ್ ಟು ಮೀಟ್ ಯು ಏನೇನೋ ಒಂದು ಲೈಕ್ ವಿ ಹ್ಯಾವಿಂಗ್ ಕಮ್ಯುನಿಕೇಟಿಂಗ್ ಕಾನ್ಸ್ಟೆಂಟ್ಲಿ ಬಟ್ ಏನೋ ಒಂದು ಕಾರಣಕ್ಕೆ ಈ ಒಂದು ಮೀಟಿಂಗ್ ಆಗ್ತಾನೆ ಇರಲಿಲ್ಲ ಬಹುಶಃ ಅಲ್ವಾ ಅಂಡ್ ಬಟ್ ಫೋನ್ ಅಲ್ಲಿ ಮಾತಾಡ್ತಾ ಮಾತಾಡ್ತಾ ವಾಸ್ ಲೈಕ್ ಸಾಂಗ್ ಕಲ್ಸ್ಕೊಡಿ ನನಗೆ ಸಾಂಗ್ ಕಲ್ಸಿದ್ರು ಅಂಡ್ ಫೋನ್ ಅಲ್ಲಿ ಕೇಳೋಕ್ಕೂ ಲೈವ್ ಅಲ್ಲಿ ತುಂಬ ತುಂಬಾ ವ್ಯತ್ಯಾಸ ಇರುತ್ತೆ ಒಂದು ಸಾಂಗ್ ಅಲ್ಲಿ ಆ್ಯಂಡ್ ದಟ್ ಟೈಮ್ ದ ಸಾಂಗ್ ಐ ಥಿಂಕ್ ವಿಜ್ ಜಸ್ ಬಿ ಡೆಲಪ್ಲಪ್ ಸಾರಿ ಫ್ ಆಮ್ ನೋಟ್ ರಾಂಗ್ ವಿಜ್ ಜಸ್ ದ ಫಸ್ಟ್ ಕಾಪಿ ಆಫ್ ಕಾಪಿಫ್ ದ ಸಾಂಗ್ ಅಂಡ್ ಕೇಳಿದ ತಕ್ಷಣ ಐ ವಾಸ್ ಲೈಕ್ ಏನೋ ಒಂದು ಡಿಫ್ರೆಂಟ್ ಥರ ಇದೆ ಸಾಂಗಲ್ಲಿ ಏನೋ ಒಂದಿದೆ ಏನೋ ಮಾಡಣ ಮಾತಾಡೋಣ ಡಿಸ್ಕಸ್ ಮಾಡೋಣ ಅಂತ ಅಂಡ್ ದೆನ್ ಇಮಿಡಿಯೇಟ್ ಆಗಿ ಕನೆಕ್ಷನ್ ಕಟ್ ಆಯಿತು ಐ ಥಿಂಕ್ ಅದಾದ್ಮೇಲೆ ನಾವು ಒಂದು ತಿಂಗಳು ಬಹುಶಃ ಮಾತಾಡಲ್ಲ ಏನು ಕಮ್ಯುನಿಕೇಶನ್ ಕನ್ವರ್ಸೇಷನ್ ಆಗಿಲ್ಲ ದೆನ್ ಐ ಥಿಂಕ್ ಐ ಮೆಟ್ ಮೂರ್ತಿ ಅವ್ರು ಮೀಟ್ ಮಾಡಿದ್ದು ಸೆಕೆಂಡ್ ನಿಮ್ಮನ್ನ ಮೀಟ್ ಮಾಡಿದ್ರು ನಾನು ಆವಾಗ ಐ ಹರ್ಟ್ ದ ಸಾಂಗ್ ಮನುಸಲ್ಯೋ ಇನ್ ದ ಸ್ಪೀಕರ್ ಐ ಸ್ಟಿಲ್ ರಿಮೆಂಬರ್ ಐ ಸೆಟ್ ನನಗೆ ಗೊತ್ತಿಲ್ಲ ಇವಾಗ ಯಾವ ತರ ಶೂಟ್ ಮಾಡ್ತೀರಾ ಏನು ಎತ್ತ ಅಂತ ಬಟ್ ಈ ಸಾಂಗ್ ಯಾರು ಮಾಡಿದ್ರು ಇಟ್ ಬಿ ಅ ಫ್ಯಾಂಟಾಸ್ಟಿಕ್ ಸಾಂಗ್ ಬೀಟ್ಸ್ ಆಗಲಿ ಲಿರಿಕ್ಸ್ ಆಗಲಿ ದ ಹೋಲ್ ದ ಮೂಡ್ ಆಫ್ ದ ಸಾಂಗ್ ವಾಸ್ ಫಿನಾಮಿನಲ್ ಖಂಡಿತ ಮಾಡೋಣ ದೆನ್ ದ ಕನ್ವರ್ಸೇಷನ್ ಆವತ್ತು ಐ ಥಿಂಕ್ ರಾಜ್ ಪರಿಚಯನೇ ಇರಲಿಲ್ಲ ಐ ಸೊ ದ ನೆಕ್ಸ್ಟ್ ಪರ್ಸನ್ ದಟ್ ಐ ಮೇಟ್ ಫಾರ್ ಸಾಂಗ್ ಬಿಕಾಸ್ ಕೆಲವೊಂದು ರೀಸನ್ಸ್ ಇಂದ ನಾವು ಯೂಶಲ್ ಆಗಿ ಒಂದು ಸಾಂಗ್ಗೆ ಐ ವಿನ್ ಸೋ ಮೆನಿ ಸಾಂಗ್ಸ್ ಟುಗೆದರ್ ಅಂಡ್ ಯೂಜಲ್ ಆಗಿ ತ್ರೀ ಫೋರ್ ಡೇಸ್ ರಿಹರ್ಸಲ್ ಅಥವಾ ಟೂ ಡೇಸ್ ರಿಹರ್ಸಲ್ ಆ ಥರ ಏನಾದರೂ ಇದ್ದೇ ಇರುತ್ತೆ ಸೊ ಈ ಸಾಂಗ್ಗೆ ಎಲ್ಲ ಡಿಸ್ಕನ್ಸ್ ಫೋನ್ ಅಲ್ಲಿ ಕಾಸ್ಟ್ಯೂಮ್ಸ್ ಇಂದ ಹಿಡಿದು ಲುಕ್ ಇಂದ ಹಿಡಿದು ಕೊರಿಯೋಗ್ರಫಿಯಿಂದ ಹಿಡಿದು ಏನ್ ವೈಬ್ ಇರುತ್ತೆ ಸಾಂಗ್ ಅಲ್ಲಿ ಎಲ್ಲಾ ಡಿಸ್ಕಶನ್ಸ್ ಹ್ಯಾವ್ ಹ್ಯಾಪನ್ ದ ಫೋನ್ ಅಂಡ್ ಏನಾಗುತ್ತೆ ಒಂದು ಪರ್ಸನ್ ಪರ್ಸನ್ ಆಗಿ ಮೀಟ್ ಮಾಡಿ ಮಾತಾಡಿದಾಗ ಡಿಸ್ಕಶನ್ ಮಾತಾಗ ಮಾತಾಡ್ದು ಮಾಡಿದಾಗ ಇಟ್ ವಿಲ್ ಬಿ ಒಂಥರ ಡಿಸ್ಕಶನ್ ಇರುತ್ತೆ ಬಟ್ ಫೋನ್ ಅಲ್ಲಿ ಎಲ್ಲ ಆಗಿದ್ದಕ್ಕೆ ವಿಲ್ ಲೈಕ್ ಓಕೆ ಹೆಂಗಿರುತ್ತೆ ಏನು ಅಂತ ಸೆಟ್ ಒಂದು ಖುಷಿ ಏನಂದ್ರೆ ಸೊ ಐ ಕುಡ್ ನಾಟ್ ರಿಹರ್ಸ್ ವಿತ್ ಹಿಮ್ ಇನ್ ದ ಸ್ಟುಡಿಯೋ ಆ ಒಂದಿತ್ತು ಬಟ್ ಹೆಂಗೋ ಒಂದು ವಿ ಡಿಸೈಡೆಡ್ ಎಲ್ಲ ವಿಲೋಸ್ ಆಯ್ತು ಫೈನಲೈಸ್ ಆಯ್ತು ಇವಾಗ ಸೆಟ್ ಅಲ್ಲಿ ನೋಡಿದ್ರೆ ಫುಲ್ ಬೆಂಕಿ ಫುಲ್ ಫಸ್ಟ್ ಥಿಂಗ್ ವಾಸ್ ದಟ್ ಯೂಶಲ್ ಆಗಿ ನನ್ನ ಮನೆಯಿಂದ ಎಲ್ಲ ನನ್ನ ಮನೆ ತುಂಬಾ ದೂರ ಫ್ರಮ್ ದ ಸಿಟಿ ಸೊ ಯೂಶಲ್ ಆಗಿ ಫಾರ್ಟಿ ಫಿಫ್ಟಿ ಕಿಲೋಮೀಟರ್ಸ್ ಡಿಸ್ಟೆನ್ಸ್ ಇದ್ದೇ ಇರುತ್ತೆ ಫಸ್ಟ್ ಟೈಮ್ ಖುಷಿ ಏನಂದ್ರೆ ಮನೆಯಿಂದ ಬರೀ ಹತ್ತು ಹದಿನೈದು ನಿಮಿಷ ಸ್ಟುಡಿಯೋ ವಾಸ್ ಲೈಕ್ ವಾವ್ ಅನು ಗುಡ್ ಜಾಬ್ ಗುಡ್ ಜಾಬ್ ಮನೆ ಹತ್ರನೇ ಸ್ಟುಡಿಯೋ ಹಾಕೊಂಡ್ಬಿಟ್ಟಿದ್ರೆ ಅವರ್ ಬೇಕಾದ್ರೆ ಶೂಟ್ ಮಾಡ್ಕೊಳ್ಳಿ ಇವಾಗ ನೀವು ಜರ್ನಿ ಇಲ್ಲ ನನಗೆ ಯಾ ಯಾ ಯಾಂಕಲ್ಲಿ ದೆನ್ ವಿಟ್ ಇಟ್ ಶೂಟಿಂಗ್ ಅಂಡ್ ಈ ಒಂದು ಕಾಸ್ಟ್ಯೂಮ್ ನೀವೇನ್ ಕಾಸ್ಟ್ಯೂಮ್ ಲುಕ್ ನೀವೇನು ನೋಡ್ತಾ ಇದ್ದೀರಾ ಒಂದು ಡಿಫ್ರೆಂಟ್ ಆಗಿರೋದು ಲುಕ್ ನೀವೇ ನೋಡ್ತಾ ಇದ್ದೀರಾ ಅಪ್ರಿಶಿಯೇಟ್ ಮಾಡ್ತಾ ಇದ್ದೀರಾ ಫಸ್ಟ್ ಆಫ್ ಆಲ್ ತುಂಬಾ ಥ್ಯಾಂಕ್ ಯು ನಮ್ಗೆ ಈ ಸಾಂಗ್ ಇಷ್ಟು ಪ್ರೀತಿ ಸಿಕ್ಕಿದೆ ಎಷ್ಟು ಲವ್ ಸಿಕ್ಕಿದೆ ಅಂಡ್ ನನ್ನ ಅದೃಷ್ಟ ದಟ್ ನನ್ನ ಕರಿಯರ್ ಅಲ್ಲಿ ನನ್ಗೆ ತುಂಬಾ ಒಳ್ಳೆ ಒಳ್ಳೆ ಸಾಂಗ್ಸ್ ಬಂದಿದೆ ಅಂಡ್ ಎಲ್ಲರೂ ತುಂಬಾನೇ ಇಷ್ಟಪಟ್ಟಿದ್ದಾರೆ ಸೊ ಒಂದ್ಸತಿ ಆ ಒಂದು ಮೂಡ್ ಬಂದ್ರೆ ನಾವು ಏನು ಎಕ್ಸ್ಟ್ರಾ ಹಂಡ್ರೆಡ್ ಪರ್ಸೆಂಟ್ ಹಾಕ್ಬೇಕು ಅಂತ ಯೋಚನೆ ಮಾಡ್ತೀವಿ ನಾವು ಸ್ಟಾರ್ಟೆಡ್ ದ ಶೂಟಿಂಗ್ ಆಫ್ ದ ಸಾಂಗ್ ಅಂಡ್ ಈ ಸಾಂಗ್ ಶೂಟ್ ಅಲ್ಲಿ ಅಫ್ಕೋರ್ಸ್ ನೀವೇನು ಲುಕ್ ನೋಡ್ತಾ ಇದ್ದೀರಾ ಮೇಕಪ್ ಹೇರ್ ಒಂದೊಂದು ಲುಕ್ ಗೆ ನಾವು ಟೂ ಅವರ್ಸ್ ತಗೊಂಡಿದೀವಿ ಕಾಸ್ಟ್ಯೂಮ್ ನನ್ನ ನಿಜವಾಗ್ಲೂ ಅನ್ಕೊಂಡಿರ್ಲಿ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ಇಷ್ಟು ಟ್ರೆಂಡಿಂಗ್ ವೈರಲ್ ಆಗುತ್ತೆ ಕಾಸ್ಟ್ಯೂಮ್ ಬಟ್ ಅದು ಆಲ್ಮೋಸ್ಟ್ ಐ ದ ವರ್ಕ್ ದ ಹ್ಯಾಂಡ್ ವರ್ಕ್ ದ ಶೆಲ್ಸ್ ಅಂಡ್ ಅದು ಆಕ್ಚುಲ್ ಪ್ರಾಪರ್ ಪ್ಯೂರ್ ಸೀಕ್ವೆನ್ಸ್ ವರ್ಕ್ ಆಗಿರೋದು ಕಾಸ್ಟ್ಯೂಮ್ ಅಂಡ್ ಇವ್ರು ಗಾಡ್ ಹೆಂಗ್ ಆಗುತ್ತೆ ಶೂಟ್ ಬಿಕಾಸ್ ದ ಮೂಮೆಂಟ್ ಹೆವಿ ಕಾಸ್ಟ್ಯೂಮ್ ಬಂದ್ರೆ ಕೊರಿಯೋಗ್ರಫಿಯಲ್ಲಿ ಕೆಲವೊಂದು ಚೇಂಜಸ್ ಮಾಡಬೇಕಾಗುತ್ತೆ ಬಿಕಾಸ್ ಆಫ್ ದ ಹೆವಿ ಮೂವ್ಮೆಂಟ್ಸ್ ಅಂಡ್ ಎವ್ರಿಥಿಂಗ್ ಮತ್ತೆ ಹೆಂಗೋ ಒಂದು ಆ ಲುಕ್ ಬಂತು ಆ ಮೂಡ್ ಬಂತು ದೆನ್ ಜೈ ಮಾ ಅಂದ ತಕ್ಷಣ ನಾವು ಸ್ಟಾರ್ಟ್ ಮಾಡಿದ್ವಿ ಟೂ ಡೇಸ್ ವಿ ಶಾರ್ಟ್ ಅಮೇಸಿಂಗ್ ಸಾಂಗ್ ದೆನ್ ದ ದ ದ ಹೋಲ್ ಮೂಡ್ ವೈಬ್ ಆಫ್ ಸಾಂಗ್ ದೋಲ್ ಮೂಕ್ ಸೊ ತುಂಬಾನೇ ಚೆನ್ನಾಗಿ ಒಂದೊಂದೊಂದ್ ಒಂದೊಂದೊಂದು ಸ್ಟೆಪ್ ನಾವು ಮಾಡ್ತಾನೆ ಹೋಗ್ತಾನೆ ಮಾಡ್ತಾನೆ ಇರ್ತೀವಿ ಬಟ್ ತುಂಬಾನೇ ಒಳ್ಳೆ ಮೂಡ್ ಬಂತು ತುಂಬಾ ನೀವು ನೋಡ್ತಾ ಇದೀರಾ ಲೈಕ್ ಐ ಹವ್ ಎಂಜಾಯ್ಡ್ ಶೂಟಿಂಗ್ ಎವ್ರಿ ಸ್ಟೆಪ್ ಹುಕ್ ಸ್ಟೆಪ್ ಇಂದ ಹಿಡಿದು ಆಮೇಲೆ ಎಲ್ಲ ಲಿರಿಕ್ಸ್ ಇಂದ ಹಿಡಿದು ಪ್ರತಿ ಒಂದು ಮೂಮೆಂಟ್ ಎಂಜಾಯ್ ಮಾಡಿದ್ರಿ ದೆನ್ ಐ ಮೆಟ್ ದಿಸ್ ವಂಡರ್ಫುಲ್ ಗಾಯ ರಾಜವರ್ಧನ್ ಆನ್ ದ ಸೆಟ್ ಆಫ್ ಗಜರಾಮ ಫಸ್ಟ್ ಶಾರ್ಟ್ ಕಾಂಬಿನೇಷನ್ ಶಾರ್ಟ್ ಪರ್ಪಲ್ ಕಾಸ್ಟ್ಯೂಮ್ ಅಲ್ಲಿ ಐ ತಿಂಕ್ ಅದೇ ಶಾರ್ಟ್ ಇರ್ಬೇಕಲ್ಲ ನಮ್ಗೆ ಯಾರು ಇಂಟ್ರೊಡ್ಯೂಸ್ ಮಾಡಿಲ್ಲ ಸೊ ನೋ ಬಡಿ ಇಂಟ್ರೊಡ್ಯೂಸ್ ಮೀ ಟು ಹೆಮ್ ಆರ್ ಹೆಮ್ ಟು ಮೀ ಅಂದ್ರೆ ಬೈ ಡಿಫಾಲ್ಟ್ ಅಂತ ಓಕೆ ಹೀರೋ ಇದಾರೆ ಅವರು ಪರ್ಫಾರ್ಮ್ ಮಾಡ್ತಾರೆ ಹೀರೋಯಿನ್ ಇದಾರೆ ಪರ್ಫಾರ್ಮ್ ಮಾಡ್ತಾರೆ ಅಂತ ಸೊ ವಿ ಸ್ಟಾರ್ಟ್ ಎಡ್ ಟಾಕಿಂಗ್ ಟು ಈ ಅದರ್ ಅಂಡ್ ಐ ಥಿಂಕ್ ಕೊರಿಯೋಗ್ರಫಿ ಅವಾಗ ಜಾಸ್ತಿ ಏನಿರಲಿಲ್ಲ ಫ್ರಮ್ ದೆನ್ ಟು ನಾವ್ ಐ ಹ್ಯಾವ್ ಆ ಸಾಂಗ್ ಅಲ್ಲಿ ಹಿ ಡನ್ ವಾಂಟ್ ಟು ಇ ವಾಸ್ ಅನ್ ಕಂಫರ್ಟೆಬಲ್ ಬಟ್ ಐ ರಿಮೆಂಬರ್ ಪ್ರಾಕ್ಟೀಸ್ ಮಾಡಿ ಒಂದೆರಡು ಜೊತೆಯಲ್ಲಿ ಮಾಡಿ ಇಷ್ಟು ಚೆನ್ನಾಗಿ ಮಾಡಿದ್ರು ಯು ಡನ್ ಸೋ ವೆಲ್ ಇನ್ ದ ಸಾಂಗ್ ಯು ಲುಕಿಂಗ್ ಸೋ ಗುಡ್ ಆ್ಯಂಡ್ ಅದೇ ರೀತಿಯಲ್ಲಿ ಗಲಾಟೆ ಕೂಡ ಆಗಿದೆ ಸಾಂಗ್ ಸೆಟ್ ಅಲ್ಲಿ ಬಿಕಾಸ್ ಎವ್ರಿಬಡಿ ಕುಡ್ ನಾಟ್ ಬ್ರೀತ್ ಮೂಗು ಮೂಗು ಕೈ ಕಾಲೆಲ್ಲ ಬ್ಲ್ಯಾಕ್ ನಮಗೆ ಎರಡು ದಿನ ಆದಮೇಲೆ ಬಟ್ ಆ್ಯಂಡ್ ಐ ಥಿಂಕ್ ಇಟ್ ವಾಸ್ ಅ ಬ್ಯೂಟಿಫುಲ್ ಬ್ಯೂಟಿಫುಲ್ ಸಾಂಗ್ ಐ ಥಿಂಕ್ ಪಾಸಿಟಿವ್ ರೀತಿಯಲ್ಲಿ ಹಾರ್ಡ್ ವರ್ಕಲ್ಲಿ ಏನಾದರೂ ಮಾಡಿದ್ರೆ ಐ ಥಿಂಕ್ ಇಟ್ ಆಲ್ವೇಸ್ ಬಿಕಮ್ಸ್ ಫ್ರೂಟ್ಫುಲ್ ಆ್ಯಂಡ್ ನಮ್ಮಿಬ್ರು ಪೇರ್ಗೆ ಇಷ್ಟು ಅಪ್ರಿಸಿಯೇಷನ್ ಸಿಕ್ಕಿದೆ ಬಿಕಾಸ್ ಆಫ್ ದ ಸಾಂಗ್ ಆ್ಯಂಡ್ ಬಿಕಾಸ್ ಆಫ್ You know the whole vibe of the song and so the that credit I will give to them. And And combination shots are Whatever shots are there, it's fantastically done. Then of course, this cinema, he's cinema he is one of the most hardworking people that I've met in a very long time. Num industrially, uh, one of the very few good-looking tall actors that are there. And then why he is Because we need. ಯಂಗ ಪೀಪಲ್ ಟು ಬಿ ಪ್ರೊಮೋಟೆಡ್ ಅಂಡ್ ಸಪೋರ್ಟೆಡ್ ಲೈಕ್ ಯಂಗ್ ಹೀರೋಸ್ ಇವಾಗ ಬರ್ತಾ ಇದ್ದಾರೆ ಹಾರ್ಡ್ ವರ್ಕ್ ಮಾಡ್ತಾರೆ ಕಾಣಿಸಿದ್ರೆ ಅದನ್ನ ಯಾವತ್ತು ಅಪ್ರಿಷಿಯೇಟ್ ಮಾಡಬೇಕು ಅಂತ ನನ್ನ ಅಭಿಪ್ರಾಯ ಐಸ್ ಬಿನ್ ಲೈಕ್ ದಟ್ ಈ ಸಿನಿಮಾದಲ್ಲಿ ಈಸ್ಟಾಸ್ಟಿಕ್ ಐ ಥಿಂಕ್ ಆಸ್ ಅರ್ಸನ್ ಈಸ್ ಬಿನ್ ವೆರಿ ವೆರಿ ಟೇಕಿಂಗ್ ಕೇರ್ ಆಫ್ ಎವ್ರಿಬಡಿ ತುಂಬಾನೇ ಚೆನ್ನಾಗಿ ನೋಡ್ಕೋತಾರೆ ರೆಸ್ಪೆಕ್ಟ್ ವಿಷಯ ಆಗಲಿ ಅಂಡ್ ಯಾವುದೇ ಕಾರಣಕ್ಕೂ ಸ್ಟಾರ್ ಕೀಡ್ ಅಂತ ಯಾವುದೋ ಒಂದು ವೈಬ್ ಇಲ್ಲ ಸೊ ದಟ್ ಇಸ್ ರಿಯಲಿ ಇಂಪಾರ್ಟೆಂಟ್ ಫಾರ್ ಅನ್ ಆರ್ಟಿಸ್ಟ್ ಸೊ ಐ ಹೋಪ್ ಈ ಸಿನಿಮಾ ನಿಮಗೆ ತುಂಬ ಸುಪರ್ ಆಗಲಿ ರಾಜ್ ಐ ರಿಯಲಿ ಹೋಪ್ ದಟ್ ಈ ಸಿನಿಮಾ ಇಂದ ನಿಮ್ಗೆ ಇನ್ನೂ ಸ್ಟಾರ್ಟ್ ಸಿಗಲಿ ಅಂತ ಕೇಳ್ಕೊತೀನಿ ನಾನು ಸುನೀಲ್ ವೆರಿ ವೆರಿ ಕಮ್ಮಿ ಮಾತು ಅಂಡ್ ವೆರಿ ಗುಡ್ ಟೆಕ್ನಿಷಿಯನ್ ವೆರಿ ಹಾರ್ಡ್ ವರ್ಕಿಂಗ್ ಯಂಗ್ ಬಾಯ್ ನಾವೆಲ್ಲರೂ ಹೊಸ ಆರ್ಟಿಸ್ಟ್ ಹೊಸ ಟೆಕ್ನಿಷಿಯನ್ಸ್ ಬಂದಾಗ ಇಂಡಸ್ಟ್ರಿಯಲ್ಲಿ ವಿ ಶುಡ್ ಬಿ ಏಬಲ್ ಟು ಸಪೋರ್ಟ್ ದಮ್ ಅಂಡ್ ಪ್ರಮೋಟ್ ದಮ್ ಅಂತ ನನ್ ಕೇಳ್ಕೋತೀನಿ ಆಲ್ ದೀಸ್ ಯಂಗ್ ಪೀಪಲ್ ದ ಪ್ರೊಡ್ಯೂಸರ್ ದ ಡೈರೆಕ್ಟರ್ ಮೂರ್ತಿ ಅವರು ಅಂಡ್ ಸುನೀಲ್ ಅವರು ಮೂರ್ತಿ ಅವರು ಹಿನ್ ಆಫ್ ದ ಮೋಸ್ಟ್ ಪ್ಯಾಷನೆಟ್ ಪ್ರೊಡ್ಯೂಸರ್ಸ್ ಹವ್ ಸೀನ್ ಯು ನೋ ಇಟ್ಸ್ ಇಟ್ಸ್ ವೆರಿ ಡಿಫಿಕಲ್ಟ್ ಒಂದು ಹೊಸ ಟೀಮ್ ಆಗಿ ಒಂದು ಸಿನಿಮಾ ಮಾಡ್ಬೇಕು ಅಂದ್ರೆ ಎಲ್ಲರೂ ಗೊತ್ತಿರೋ ವಿಷಯ ದಟ್ ಇಟ್ಸ್ ನಾಟ್ ಈಸಿ ಟು ಡೂ ಅ ಫಿಲ್ಮ್ ಯಾವ್ದೇ ಭಾಷಾ ಇದ್ರು

ಅಂಡ್ ಯಾವ ಐ ನಾಟ್ ಐ ಮೀನ್ ಐ ಥಿಂಕ್ ದಟ್ ಇಸ್ ಅ ಬ್ಯೂಟಿಫುಲ್ ಚೇಂಜ್ ಯೂ ಶುಡ್ ಡೂ ಮೋ ಮಾಸ್ ಸಾಂಗ್ಸ್ ಯು ಶುಡ್ ಡೂ ಮೋ ಮಾಸ್ ನಂಬರ್ಸ್ ಬಿಕಾಸ್ ಯು ಆರ್ ಅಮೇಸಿಂಗ್ ಆಟ್ ಇಟ್ ರೈಟ್ ಐ ಥಿಂಕ್ ದ ಸಾಂಗ್ ಇಸ್ ಫ್ಯಾಂಟಾಸ್ಟಿಕ್ ಸೊ ಇಡೀ ಚಿತ್ರತಂಡಕ್ಕೆ ನಾನು ಆಲ್ ದ ಬೆಸ್ಟ್ ಹೇಳಕ್ ಇಷ್ಟಪಡ್ತೀನಿ ಎಸ್ ನೇಮ್ಸ್ ಐ ಮಿಸ್ಡ್ ನಿಮ್ಗೆಲ್ರಿಗೂ ಹತ್ರ ನನ್ನ ಪ್ರೀತಿ ನನ್ನ ಸಪೋರ್ಟ್ ನನ್ನ ಬೆಸ್ಟ್ ವಿಶಸ್ ಇದೆ ಆ್ಯಂಡ್ ಮೀಡಿಯಾ ಈ ಸಿನಿಮಾಗೆ ದಯವಿಟ್ಟು ಇಷ್ಟಾದರೆ ಅಷ್ಟು ಪ್ರೊಮೋಟ್ ಮಾಡಿ ಸಪೋರ್ಟ್ ಮಾಡಿ ಯಾಕಂದ್ರೆ ಐ ನೋ Uh, I don't belong to any backgrounds, and I know uh, that growing is not easy in any industry. But you're correct people, and friends, and family, and correct support. Idre, na the beka doro chief madboito anta nanil kud konneva theil tai dini after 15 years of being in the industry, and this year, I have complete So I'm, I'm just, I think I've come up full circle. Thank you, thank you so much. ದಟ್ಸ್ ಐ ಥಿಂಕ್ ಇಟ್ಸ್ ಅ ಫುಲ್ ಸರ್ಕಲ್ ಆ್ಯಂಡ್ ಇನ್ನೊಂದು ಹೊಸ ಒಂದು ಸರ್ಕಲ್ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ನಾನು ಹೇಳ್ತಾ ಇದ್ದೀನಿ ಎಲ್ರಿಗೂ ಯಾವತ್ತೂ ಹೊಸ ಟೆಕ್ನಿಷಿಯನ್ ನಮ್ಮ ಕನ್ನಡದಲ್ಲಿ ನಾವು ಸಪೋರ್ಟ್ ಮಾಡೋಣ ಯಾಕಂದ್ರೆ ದೇ ಆರ್ ಇಮೆನ್ಸ್ಲಿ ಟ್ಯಾಲೆಂಟೆಡ್ ಪೀಪಲ್ ಬಟ್ ಡೇ ನೀಡ್ ದ ಸಪೋರ್ಟ್ ಮೀಡಿಯಾ ಇಂದ ಹಿಡಿದು ನಮ್ಮ ಇಂಡಸ್ಟ್ರಿಯಿಂದ ಹಿಡಿದು ಆಮೇಲೆ ಆಡಿಯನ್ಸಸ್ ಇಂದ ಹಿಡ್ದು ಸೊ ದಯವಿಟ್ಟು ಸಿನಿಮಾ ಥಿಯೇಟರ್ ಅಲ್ಲಿ ನೋಡಿ ಒನ್ ಸೆವೆಂತ್ ಫೆಬ್ರವರಿ ಆ್ಯಂಡ್ ಐ ವಿಶ್ ಎವ್ರಿಬಡಿ ಆಲ್ ದ ವೆರಿ ಬೆಸ್ಟ್ ಒಳ್ಳೇದಾಗ್ಲಿ Thank you, Harish. Thank you for always being there. And <coughs> the support also to the film has been unconditional. Thank you.